ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಕುಕನೂರು ತಾಲೂಕಿನ ಅಧ್ಯಕ್ಷ ಮಹೇಶ್ ಸಬರದ ಹಾಗೂ ಖಜಾಂಚಿ ಬಸವರಾಜ ಬೆಲ್ಲದ ಆಯ್ಕೆ. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದಲ್ಲಿ ಶುಕ್ರವಾರದಂದು ನಡೆದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರ ಅವಧಿಗೆ ನಡೆದ ಅಧ್ಯಕ್ಷ ಸ್ಥಾನಕ್ಕೆ ಮಹೇಶ ಸಬರದ ಮತ್ತು ಸುರೇಶ ಮಾದಿನೂರು ಅಭ್ಯರ್ಥಿಗಳಾಗಿದ್ದು, ಮಹೇಶ ಸಬರದ ಹದಿನೆಂಟು ಮತ ಹಾಗೂ ಸುರೇಶ ಮಾದನೂರು ಹತ್ತು ಮತಗಳನ್ನು ಪಡೆದಿದ್ದು, ಹದಿನೆಂಟು ಮತ ಪಡೆದ ಮಹೇಶ್ ಸರಬರದವರು ಅಧಿಕೃತವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾದರು. ಹಾಗೂ ಖಜಾಂಚಿ ಸ್ಥಾನಕ್ಕೆ ಚುನಾವಣೆಯಲ್ಲಿ ಬಸವರಾಜ ಬೆಲ್ಲದ ಮತ್ತು ರಮೇಶ ಎಸ್ಟಿ ಇದ್ದು, ಬಸವರಾಜ ಬೆಲ್ಲದ ಹದಿನಾರು ಮತಗಳನ್ನು ಪಡೆದದ್ದು, ರಮೇಶ ಎಸ್ಟಿ ಹನ್ನೆರಡು ಮತಗಳನ್ನು ಪಡೆದಿದ್ದಾರೆ. ಖಜಾಂಚಿಯಾಗಿ ಅಧಿಕೃತವಾಗಿ ಬಸವರಾಜ ಬೆಲ್ಲದ ಆಯ್ಕೆಯಾದರು ಎಂದು ಚುನಾವಣಾ ಅಧಿಕಾರಿ ಬಸಪ್ಪ ತಿಮ್ಮಾಪುರ ಮಾಧ್ಯಮಕ್ಕೆ ತಿಳಿಸಿದರು. ಅಧ್ಯಕ್ಷ ಸ್ಥಾನದ ಮಹೇಶ್ ಸಬರದ ಬಣದವರು ಪಟಾಕಿಯನ್ನು ಸಿಡಿಸುವುದರ ಮೂಲಕ ಬಣ್ಣ ಎರಚಿ ಸಂಭ್ರಮಿಸಿದರು. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಕುಕನೂರು ಯಲಬುರ್ಗಾ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಕುಕನೂರು ಯಲಬುರ್ಗಾ, ಪ್ರಾಥಮಿಕ ಶಾಲಾ ಶಿಕ್ಷಕರ ಪತ್ತಿನ ಸಹಕಾರ ಸಂಘ ಯಲಬುರ್ಗಾ, ಪ್ರಾಥಮಿಕ ಶಾಲಾ ದೈಹಿಕ ಶಿಕ್ಷಕರ ಸಂಘ ಕುಕನೂರು, ಪದವೀಧರ ಶಿಕ್ಷಕರ ಸಂಘ ಕುಕನೂರು ಹಾಗೂ ತಾಲೂಕಿನ ಸಮಸ್ತ ಶಿಕ್ಷಕರ ಹಾಗೂ ನೌಕರರ ಬಳಗ ಕುಕನೂರು ಎಲ್ಲರ ಪರವಾಗಿ ಶಿಕ್ಷಕರಾದ ಶಿವಕುಮಾರ ಮುತ್ತಾಳ ಅಭಿನಂದನೆಗಳನ್ನು ತಿಳಿಸಿದ್ದಾರೆ. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಧ್ಯಕ್ಷ, ಖಜಾಂಚಿ ಮತ್ತು ರಾಜ್ಯ ಪರಿಷತ್ ಸದಸ್ಯರ ಆ, ಚುನಾವಣೆ ಇತ್ತು. ಇದರಲ್ಲಿ ಅಧ್ಯಕ್ಷ ಮತ್ತು ಖಜಾಂಚಿ ಚುನಾವಣೆ ನಡೆದಿದ್ದು, ರಾಜ್ಯ ಪರಿಷತ್ ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹೌದಾ? ಈ ಒಂದು ಚುನಾವಣೆಯಲ್ಲಿ ಸ್ಪರ್ಧಿಸಿದ ಅಧ್ಯಕ್ಷ ಸ್ಥಾನಕ್ಕೆ ಮಹೇಶ್ ಸಬರದ, ಆಮೇಲೆ ಆ, ಸುರೇಶ್ ಮಾದ್ನೂರು ಇವರು ಅಧ್ಯಕ್ಷ ಸ್ಥಾನಕ್ಕೆ ಆ, ನಿಂತಿದ್ದರು. ಆಮೇಲೆ ಖಜಾಂಚಿ ಸ್ಥಾನಕ್ಕೆ ಆ, ಬಸವರಾಜ್ ಬೆಲ್ಲದ್, ಆಮೇಲೆ ಮ ರಮೇಶ್ ಎಸ್ ಟಿ ಇವರು ಸ್ಪರ್ಧೆಗೆ ನಿಂತಿದ್ದರು. ಈ ಒಂದು ಸ್ಪರ್ಧೆ ಎಣಿಕೆಯ ನಂತರ ಮಹೇಶ್ ಸಬರದವರು ಹದಿನೆಂಟು ಮತಗಳನ್ನು ಪಡೆದರೆ, ಸುರೇಶ್ ಮಾದ್ನೂರವರು ಹತ್ತು ಮತಗಳನ್ನು ಪಡೆದರು. ಇದರಲ್ಲಿ ಹದಿನೆಂಟು ಮತಗಳನ್ನು ಪಡೆದ ಮಹೇಶ್ ಸಬರದವರು ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧ ವಿರೋ ಅಧಿಕೃತವಾಗಿ ಆ, ಆಯ್ಕೆಯಾದರು. ಇನ್ನು ಖಜಾಂಚಿಯ ಸ್ಥಾನದಲ್ಲಿ ಬಸವರಾಜ್ ಬೆಲ್ಲದ್ ಮತ್ತು ರಮೇಶ್ ಎಸ್ ಟಿ ಅವರು ಪಡೆದಂಥ ಮತಗಳು, ಬಸವರಾಜ್ ಬೆಲ್ಲದ್ ಹದಿನಾರು ಮತಗಳನ್ನು ಪಡೆದರೆ ರಮೇಶ್ ಎಸ್ ಟಿ ಅವರು ಹನ್ನೆರಡು ಮತಗಳನ್ನು ಪಡೆದರು. ಹೀಗಾಗಿ ಈ ಒಂದು ಸ್ಪರ್ಧೆಯಲ್ಲಿ ಆ, ಆ, ಬಸವರಾಜ್ ಬೆಲ್ಲದ್ ಇವರು ಹದಿನಾರು ಮತಗಳನ್ನು ಪಡೆದು ಇವರು ಅಧಿಕೃತವಾಗಿ ಖಜಾಂಚಿಗೆ ಆಯ್ಕೆಯಾಗಿದ್ದಾರೆ. ಈ ಒಂದು ಚುನಾವಣೆಯ ಒಂದು ಫಲಿತಾಂಶವನ್ನು ನಾನು ಪ್ರಕಟಿಸಿದ್ದೇನೆ.
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರ ಅವಧಿಗಾಗಿ ಕುಕ್ನೂರು ತಾಲೂಕಿನಲ್ಲಿ ಚುನಾವಣೆಯು ಬಹಳ ಆ, ಸುಲಲಿತವಾಗಿ ನಡೆದಿದ್ದು, ನಾನು ಈ ಬಾರಿ ಐದನೇ ಅವಧಿಗಾಗಿ ನಾನು ಆಯ್ಕೆಯಾಗಿದ್ದೇನೆ. ಬಹುಶಃ ಸರ್ಕಾರಿ ನೌಕರರು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ ಮತ್ತು ನಂಬಿಕೆ, ಪ್ರೀತಿಯನ್ನು ಇನ್ನೂ ಕೂಡ ನಾವು ನಮ್ಮ ಮೇಲೆ ಹೆಚ್ಚಿನ ಜವಾಬ್ದಾರಿಯನ್ನು ವಹಿಸಿದ್ದಾರೆ ಅಂತಂತಂದು ನಾನು ಅರ್ಥೈಸಿಕೊಂಡು ಅವರ ಸೇವೆಯಲ್ಲಿ ಸದಾ ನಾನು ಸಿದ್ಧನಾಗಿರುತ್ತೇನೆ.
ಹಾಂ.